ಓಂ ತತ್ಸತ್. ಕನ್ನಡದ ಓದುಗ ಪ್ರಭುಗಳಿಗೆ ಸ್ವಾಗತ ಮತ್ತು ನಮಸ್ಕಾರ. ನಾನು ವಿಜಯಸಿಂಹ. ಸಂಸ್ಕೃತದ ಸೊಗಡನ್ನು ದೇಸಿ ಭಾಷೆಯಲ್ಲಿ ಕೊಡಲು ಬಯಸುವವ, ಅಂದರೆ ಲೇಖಕ ಮತ್ತು ಅನುವಾದಕ.
ನಮಸ್ಕಾರ, ನಾನು ರಮೇಶ್ ಜಾಗೀರ್ದಾರ್, ಶ್ರೀ ವ್ಯಾಸಪ್ರಜ್ಞ ಪ್ರತಿಷ್ಠಾನದ ಪ್ರತಿನಿಧಿ.
8ನೇ ಶತಮಾನದ ನಾಟಕವೊಂದಿದೆ, Agamadanbara ಅಂತ. ಬರೆದದ್ದು ಪ್ರಸಿದ್ಧ ತರ್ಕ ಪಂಡಿತ Jayanthabhatta. ಅವನ Agamadanbara ಅಂತನ್ನುವ ಬೌದ್ಧಿಕ ನಾಟಕವನ್ನು ಪ್ರಪ್ರಥಮ ಬಾರಿಗೆ ಕನ್ನಡದಲ್ಲಿ ಕೊಡುವ ಪ್ರಯತ್ನ ನಡೆದಿದೆ. ಅದರ ಬಿಡುಗಡೆಯ ಸಂಭ್ರಮ ಇದೇ ಮುಂಬರುವ ಮಾರ್ಚ್ 8ರಂದು.
ಸಂಸ್ಕೃತ ನಾಟಕಗಳು ಸಾಮಾನ್ಯವಾಗಿ ರೊಮ್ಯಾಂಟಿಕ್ ಅಥವಾ ಪೌರಾಣಿಕವಾಗಿರುತ್ತೆ ಅನ್ನೋ ಸಾಮಾನ್ಯ ಜನರ ಕಲ್ಪನೆ ಇದೆ. ಈ ನಾಟಕ Agamadanbara ಅನ್ನುವ ನಾಟಕ ಇದೊಂದು ಇಂಟೆಲೆಕ್ಚುಯಲ್ ಡಿಸ್ಕಷನ್ನಿಂದ ಒಳಗೊಂಡಿದೆ.
ಈ ನಾಟಕದ ಅನುವಾದ ಬಿಡುಗಡೆ ಆಗ್ತಾ ಇರುವುದು ಪುತ್ತಿಗೆ ಮಠದ ಗೋವರ್ಧನ ಕ್ಷೇತ್ರ, ಗೋವರ್ಧನಧಾರಿ ದೇವಸ್ಥಾನದ ಮೇಲ್ಗಡೆಯ ಸಭಾಂಗಣದಲ್ಲಿ ಈ ಮಾರ್ಚ್ 8ರಂದು ಸಂಜೆ. ಬನ್ನಿ, ಎಲ್ಲರೂ ಸಿಗೋಣ.
2 ಗಂಟೆ ಕಾಲ ನಮ್ಮೊಂದಿಗೆ ಜೊತೆಗಿದ್ದು ನಮ್ಮನ್ನು ಪ್ರೋತ್ಸಾಹಿಸಿ.
ನಮಸ್ಕಾರ.
ನಮಸ್ಕಾರ.